Bharat Pak ಗಡಿಯಲ್ಲಿ ವಾರ್ ಮೋಡ್. ಇಂಡಿಯಾ ಆರ್ಮಿಯಿಂದ ಯುದ್ಧ ತಯಾರಿ. ಪಾಕ್ ಉಗ್ರ ತಾಣಗಳಿಗೆ ನುಗ್ಗಿ ಹೊಡೆಯಲು ರೆಡಿ. ಪೆಹಲ್ಗಾಮ್ಗೆ ಸೇನಾ ಮುಖ್ಯಸ್ಥ ಉಪೇಂದ್ರ ದ್ವಿವೇದಿ ಭೇಟಿ. ಸ್ಥಳೀಯ ಪೊಲೀಸರಿಂದ ಉಗ್ರರ ಅಟ್ಟಹಾಸದ ಬಗ್ಗೆ ಮಾಹಿತಿ. ಗಾಯಾಳುಗಳ ಆರೋಗ್ಯ ವಿಚಾರಿಸಿದ ರಾಹುಲ್. ಪಾಕ್ ಜೊತೆಗಿನ ನಂಟಿನ ಬಗ್ಗೆ ಎಳ್ಳು ನೀರು. ಸಿಂಧೂ ನದಿ ವಾಯುಮಾರ್ಗ ಸೇರಿ ಹಲವು ಒಪ್ಪಂದಕ್ಕೆ ಬ್ರೇಕ್. ಪಾಕ್ ವಿರುದ್ಧ ತೊಡೆತಟ್ಟಿ ನಿಂತ ಕೇಂದ್ರ ಸರ್ಕಾರ. ಪೆಹಲ್ಗಾಮ್ ದಾಳಿ ಖಂಡಿಸಿ ವ್ಯಾಪಾರಿಗಳಿಂದ ಬಂದ್. ಚಾಂದನಿ ಚೌಕ್ ಮಾರುಕಟ್ಟೆ ಮುಚ್ಚಿ ಆಕ್ರೋಶ. ಉಗ್ರರ ಹೆಡೆಮುರಿ ಕಟ್ಟುವಂತೆ ಸ್ಥಳೀಯರ ಆಗ್ರಹ. ಪೆಹಲ್ಗಾಮ್ ಉಗ್ರರ ದಾಳಿಗೆ ಖಂಡನೆ. ಕಲಬುರಗಿಯಲ್ಲಿ ರಸ್ತೆ ಮೇಲೆ ಪಾಕ್ ಧ್ವಜ ಅಂಟಿಸಿ ಕಿಡಿ. ಬಜರಂಗದಳ ಕಾರ್ಯಕರ್ತರಿಂದ ವ್ಯಾಪಕ ಖಂಡನೆ.